ಹಾಯ್ ಹಲೋ ನಮಸ್ಕಾರ, SHIRI ADUGEಗೆ ಸ್ವಾಗತ. ಇವತ್ತು ನಾ ಮೊಟ್ಟೆ ಪಲ್ಯ ಮಾಡ್ಲತ್ತಿದೆ ನೋಡ್ರಿ. 5 ಮೊಟ್ಟೆಗಳು ತಗೊಂಡಿನಿ ನೋಡ್ರಿ. ಅವು ಮುಣಗೋಷ್ಟು ನೀರು ಹಾಕೊಲತ್ತಿದೆ. ಇವು ಒಂದು 15 ನಿಮಿಷ ಕುದಿಸ್ಕೋಬೇಕು ನೋಡ್ರಿ ಮೊಟ್ಟೆ ಪಲ್ಯ ಮಾಡ್ಲಕ್ಕ. ಈಗ ಗ್ಯಾಸ್ ಮೇಲೆ ಇಟ್ಟಿದೆ. ಗ್ಯಾಸು ಲೋ ಫ್ಲೇಮ್ದಾಗ ಇಡಬೇಕು. ಇಲ್ಲಿ 2 ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. 4 ಈರುಳ್ಳಿ, ಉಳ್ಳಾಗಡ್ಡಿ, 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕಡಾಯಿ ಇಟ್ಕೊಂಡು ಕಡಾಯಿಗೆ ಎಣ್ಣೆ ಹಾಕೊಲತ್ತಿದೆ ನೋಡ್ರಿ. ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ನಾ ಹಾಗಾಗಿ 3 ಸ್ಪೂನ್ ಎಣ್ಣೆ ಹಾಕೊಂಡಿದ್ದೆ ನೋಡ್ರಿ. ಈಗ ಇದು ಎಣ್ಣೆ ಸ್ವಲ್ಪ ಚಂದ ಕಾಯ್ದದ ನೋಡ್ರಿ. ಈಗ ಇದಕ್ಕೆ 1 ಸ್ಪೂನು ಜೀರಿಗೆ ಹಾಕೊಲತ್ತಿದೆ ನೋಡ್ರಿ. ನೀವು ಬೇಕಂದರೆ ಸಾಸಿನೂ ಹಾಕೋರಿ, ನಾವು ಒಣ ಜೀರಿಗೆ ಹಾಕೊಂಡಿದ್ದೆ ನೋಡ್ರಿ. ಈಗ 4 ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದಲ್ಲ ರೀ, ಅವು ಹಾಕೊಲತ್ತಿದೆ ನೋಡ್ರಿ. ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಆಗತನ ಕೈ ಆಡಿಸ್ತಾ ಇರಬೇಕು. ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಇವಾಗ 4 ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಅವು ಹಾಕೊಲತ್ತಿದೆ ನೋಡ್ರಿ. ಇವಾಗ 2 ಟೊಮೊಟೊ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ, ಅವು ಹಾಕೋಬೇಕು ನೋಡ್ರಿ. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಟೊಮೊಟೊ ಹಣ್ಣು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಚಂದ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನಾ ಇಲ್ಲಿ ಅರ್ಧ ಸ್ಪೂನ್ ಉಪ್ಪು ಹಾಕೊಂಡಿದ್ದೆ ನೋಡ್ರಿ. ಅರ್ಧ ಸ್ಪೂನ್ ಅರಿಶಿಣ ಹಾಕೊಲತ್ತಿದೆ ನೋಡ್ರಿ. 1 ಸ್ಪೂನಷ್ಟು ಅಲ್ಲ ಬೆಳಗಡಿ ಪೇಸ್ಟು. ನೀವು ಬೇಕಂದರೆ ಇಲ್ಲಿ ಮಸಾಲೆಗಳು ಹಾಕೋರಿ, ಚಿಕನ್ ಮಸಾಲ, ಗರಂ ಮಸಾಲ, ಅವು ಒಣಗಿದ ಮೆಣಸಿನ್ಕಾಯಿ ಖಾರ ಹಾಕೋರಿ, ನಿಮ್ಮ ರುಚಿಗೆ ತಕ್ಕಷ್ಟು ಹಾಕೋರಿ. ನಾ ಇಲ್ಲಿ 1 ಸ್ಪೂನ್ ಹಾಕೊಂಡಿದ್ದೆ ನೋಡ್ರಿ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋರಿ. ಇವಾಗ 1 ನಿಮಿಷ ಮುಚ್ಚಿಟ್ಕೋರಿ. ಈಗ ಅವು ಮೊಟ್ಟೆಗಳು ಕುದಿಸಿಟ್ಕೊಂಡಿದ್ದೇವಲ್ಲ ರೀ, ಅವೆಲ್ಲ ಕಟ್ ಮಾಡ್ಕೋಬೇಕು ನೋಡ್ರಿ. ನಿಮಗೆ ದೊಡ್ಡ ಪೀಸ್ ಇಟ್ಕೋತಿ ಅಂದ್ರೆ ದೊಡ್ಡ ಇಟ್ಕೋರಿ, ನಾ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಲತ್ತೀನಿ ನೋಡ್ರಿ. ಒಂದು ಮೊಟ್ಟೆದಾಗ 8 ಪೀಸ್ ಆಗುವಂಗೆ ಕಟ್ ಮಾಡಿ ಇಟ್ಕೋತೇನೆ ನೋಡ್ರಿ. ಇವಾಗ ಇಲ್ಲಿ 5 ಮೊಟ್ಟೆ ಎಲ್ಲ ಕಟ್ ಮಾಡಿ ಇಟ್ಕೊಲತ್ತಿದೆ ನೋಡ್ರಿ. ಇವಾಗ ಇಲ್ಲಿ ನೋಡ್ರಿ, ಇದು ಗ್ರೇವಿ ಎಷ್ಟು ಚಂದ ಆಗ್ಯದ. ಟೊಮೊಟೊ ಎಲ್ಲ ಮೆತ್ತಗಾಗ್ಯಾವ, ಹಾಗಾಗಿ ಎಣ್ಣೆನೂ ಬಿಟ್ಕೊಂಡದ.
ನಾ ಐದೇ ಮೊಟ್ಟೆದ ಪಲ್ಯ ಮಾಡ್ಕೊಲತ್ತಿದೆ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಂದ್ರೆ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೋರಿ ಇನ್ನೆರಡು. ಇವಾಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಮೊಟ್ಟೆಗಳು ಹಾಕೊಲತ್ತಿದೆ ನೋಡ್ರಿ. ಇವಾಗ ಸ್ವಲ್ಪ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಅದೆಲ್ಲ ಎಣ್ಣೆ ಎಲ್ಲ ಹೀರ್ಕೋಬೇಕು, ಎಣ್ಣೆ ಎಲ್ಲ ಮೊಟ್ಟೆ ಒಳಗೆ ಹೋಗಬೇಕು. ಆವಾಗೇ ಇದು ಟೇಸ್ಟ್ ಬರ್ತದ್ರಿ ಪಲ್ಯ. ಇವಾಗ ಇದು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಗ್ಯಾಸು ಲೋ ಫ್ಲೇಮ್ನಾಗ ಇಟ್ಟು 2 ನಿಮಿಷ ಮಿಕ್ಸ್ ಮಾಡ್ತಾನೆ ಇರಬೇಕು. ಇವಾಗ ಸ್ವಲ್ಪ ಕೊತ್ತಂಬರಿ ಇದ್ದರೆ ಹಾಕೋರಿ, ಆಪ್ಷನಲ್ಲು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.